ಇವತ್ತು ನಾವು ಇಲ್ಲಿ ನಮ್ಮ ಆ, ಕಿತ್ತೂರು ತಾಲೂಕಿನ ಕಾದ್ರೊಳ್ಳಿ ಎಂಬ ಗ್ರಾಮದಲ್ಲಿ ಇವತ್ತ ಒಂದು ಅನಾಹುತ ಘಟನೆ ಆಗೈತಿ. ಈ ಘಟನೆ ಸಂದರ್ಭದ ಇವತ್ತು ನಾವು ಈ ಕುಟುಂಬಕ್ಕ ಆ, ಸಾಂತ್ವನ ಹೇಳಕ್ ಬಂದಿದ್ದೀವಿ. ನಾಗಯ್ಯ ಆ, ಸಿದ್ದಯ್ಯ ವಣ್ಣೂರ್ ಎಂಬ ಒಬ್ಬ ಸುಮಾರು ಇಪ್ಪತ್ತ ಆರು, ಇಪ್ಪತ್ತೇಳು, ಇಪ್ಪತ್ತೆಂಟು ವರ್ಷದ ಯುವಕ ಇವತ್ತ ಹೊಲದಲ್ಲಿ ಕೆಲಸ ಮಾಡೋ ಸಂದರ್ಭ, ಹೊಲಕ್ಕೆ ಹೋಗಿ ಬರೋ ವಾಪಸ್ ಸಂದರ್ಭದಾಗ ಇವತ್ತ ಹೊಲಕ್ಕೆ ಹೋಗೋ ಸಂದರ್ಭದಾಗನ ಇವತ್ತೇನ ಇವತ್ತ ನಮ್ಮ ಕರೆಂಟ್ ಕಂಬಗಳು ಇರ್ತಾವು, ವೈರ್ ಮೇಲಿನ ವೈರ್ ಏನ ಇವತ್ತು ಎಲ್ಟಿನೋ ಮೇಲಾಯಿನ ವೈರ್ ಏನಾಗ್ಬಿಟ್ಟೈತಿ. ಅಚಾನಿಕ್ ಅವರ ದಾಟಿ ಹೋಗೋ ಸಂದರ್ಭದಾಗನ ಇವತ್ತು ಅಚಾನಿಕ್ ವೈರ್ ಹರಿದ ಅವರ ಮೋಟಾರ್ ಸೈಕಲ್ ಮೇಲೆ ಇವತ್ತ ಕೊಳ್ಳಿಗೆ ಕಟ್ಟಾಗಿ ಬಿದ್ದ ಇವತ್ತ ಅವರ ಅಚಾನಿಕ್ ಅಲ್ಲಿ ಆ ಮರಣ ಹೊಂದುವಂತ ಸಂದರ್ಭನ ಇವತ್ತ ಈ ಎಸ್ಕಾಮ, ಈ ಕೆ ಬಿ ಎನ್ ಎಸ್ಕಾಮ್ ಐತಿ. ಈ ನಿರ್ಲಕ್ಷ್ಯತನ ಕಾರಣದಿಂದ ಇವತ್ತ ನಮ್ಮ ಒಬ್ಬ ಸಣ್ಣ ವಯಸ್ಸಿನಲ್ಲಿ ಒಬ್ಬ ಯುವಕ, ರೈತ ಯುವಕ, ಇವತ್ತ ಆ ಕುಟುಂಬ ಇವತ್ತಿಲ್ಲಿ ನೋಡ್ಬಹುದು. ನನ್ನ ತಾಯಿ ಪಾಪ, ತಂಗಿ ಇನ್ನ ಸಣ್ಣ ಸುಮಾರ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ವಯಸ್ಸದವ್ರದಾರ ಸಣ್ಣ ಮಗು ನೋಡ್ರಿ. ಇವತ್ತ ಇವತ್ತು ಎಂತ ಅನಾಹುತನ ಇವತ್ತು ನಾವು ರೈತರ ಮಕ್ಕಳು ಅನುಭವಿಸ್ಬೇಕಾಗೈತಿ. ಅದಕ್ಕಾಗಿ ಇವತ್ತ ಸರ್ಕಾರ, ರಾಜ್ಯ ಸರ್ಕಾರ ಇದಕ್ಕೆ ಗಂಭೀರವಾಗಿ ಆ, ಈ ಕುಟುಂಬದ ಬದ್ದಲ ಆ, ಲಕ್ಷ್ಯ ಕೊಟ್ಟು ಇವರಿಗೆ ಸುಮಾರ ಈ ರಾಜ್ಯ ಸರ್ಕಾರನ ಇವತ್ತೇನು ಜಿಲ್ಲಾಡಳಿತ ಇರ್ಬೋದು, ಈ ಭಾಗದ ಜಿಲ್ಲಾ ಉಸ್ತುವಾರಿ ಅವರು ಇರ್ಬೋದು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರು ಇರ್ಬೋದು, ಈ ಕುಟುಂಬಕ್ಕ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಆದರೂ ಅತಿ ಕೇವಲ ಪರಿಹಾರನ ಇವತ್ತು ರಾಜ್ಯ ಸರ್ಕಾರ ಕೊಡ್ಬೇಕಂತೇಳಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ, ಈ ಭಾಗದ ಗ್ರಾಮದ ರೈತರು ಕೂಡ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಸ್ಕಾಂ ಕಂಪನಿಯಿಂದ ಕೂಡ ಮಿನಿಮಮ್ ಇಲ್ಲಪ್ಪ ಅಂತಂದ್ರು ಅವರು ಕೂಡ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಇವತ್ತು, ಯಾಕಂದ್ರೆ ಅವ್ರ ಸರ್ಕಾರಿ ಯೋಜನೆದಾಗ ಇರ್ತೈತಿ, ತಮ್ಮ ನಿರ್ಲಕ್ಷ್ಯತನ ಕಾರಣದಿಂದ ಇವತ್ತು ಎಸ್ಕಾಮ ಈ ಡಿಪಾರ್ಟ್ಮೆಂಟ್ ನಿರ್ಲಕ್ಷ್ಯ ಕಾರಣದಿಂದ ಇವತ್ತು ವೈರ್ ಕಟ್ ಆಗಿತ್ತು. ಅದ ಅಕಸ್ಮಾತ್ ಇವ್ರು ಎಸ್ಕಾಮ್ದವ್ರು ಅದನ್ನ ವೈರ್ ಚಲೋ ಅಂತ ವೈರ್ ಅನ್ನ ನೋಡಿ ಕಟ್ ಆಗುವಂತ ಸಂದರ್ಭ ಇದ್ದದನ್ನ ತಾರ ಅಭ್ಯಾಸ ಮಾಡಿ ಮಾಡಿರಪ್ಪ ಅಂತಂದ್ರ ಇವತ್ ನಮ್ಮ ಆ ನಾಗಯ್ಯನ ಯುವಕನ ಆ ಕುಟುಂಬದ ಜೀವ ಇವತ್ತು ಉಳಿಲಿಕ್ಕೆ ಸಾಧ್ಯ ಇತ್ತ. ಅದಕ್ಕೆ ಕಾರಣೀಭೂತ ಈ ಎಸ್ಕಾಮ ವ್ಯವಸ್ಥೆ ಇವತ್ತ ಅಧಿಕಾರ ನಿರ್ಲಕ್ಷ್ಯ ಅಂದ್ರೆ ಇವತ್ತ ಆ ಕುಟುಂಬಕ್ಕಾಗೈತಿ. ಅವರು ಕೂಡ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಆದ್ರೂ ಕೇವಲ ಪರಿಹಾರನ ಕೊಡಬೇಕು. ಪ್ರಾಣ ಮಾತ್ರ ಯಾರೂ ಕೊಡಕ್ ಆಗುದಿಲ್ಲ. ಇಂತ ಇನ್ನ ಸಾವಿರಾರು ಕುಟುಂಬಗಳು ಇವತ್ತ ಅನಾಹುತನ ಅನುಭವಿಸೋದಕ್ಕಿಂತ ಮುಂಚೆ ತಮ್ಮ ತಮ್ಮ ಎಲ್ಲೆಲ್ಲಿ ಹಳಿ ವೈರ್ಗಳಾಗ್ಯಾವು, ಮೇಲಾಯಿನ ಹಳಿ ವೈರ್ಗಳಾಗ್ಯಾವು, ತಕ್ಷಣ ಇವತ್ತ ಈ ಎಸ್ಕಾಂ ಅಧಿಕಾರಿಗಳು ಆ ತಕ್ಷಣ ಆ ವೈರನ್ನು ಬದಲಾವಣೆ ಮಾಡ್ಬೇಕು. ಇಲ್ಲ ಅಂತಂದ್ರ ನಾವ ನಿಮ್ಮ ಎಸ್ಕಾಂ ಮುಂದೆ ಬಂದು ಧರಣಿ ಕೂತ ಇವತ್ ನಿಮ್ಮನ್ನ ರಿಪೇರಿ ಮಾಡುವಂತ ಕೆಲಸ ಮಾಡ್ಬೇಕಾಕತಿ. ಇವತ್ ಈ ಕುಟುಂಬ ಮಾತ್ರ ತಾವೇನು ನಿರ್ಲಕ್ಷ್ಯನ ಮಾಡಬಾರ್ದು. ಇವತ್ತು ಈ ಸರ್ಕಾರ ಇರ್ಲಿ, ಜಿಲ್ಲಾಡಳಿತ ಇರ್ಲಿ, ಇವತ್ತು ಹೆಸ್ಕಾಂ ಇರ್ಲಿ, ತಾವೇನಾರು ಇದಕ್ಕ ಕುಟುಂಬಕ್ಕೆ ಯೋಗ್ಯವಾದ ಪರಿಹಾರನ ಕೊಟ್ಟ ತಾವ ಆ ಕುಟುಂಬಕ್ಕೆ ಸ್ವಲ್ಪ ಧೈರ್ಯ ತುಂಬತಕ್ಕಂತ ಕೆಲಸ ಮಾಡ್ಲೇಬೇಕು ಅನ್ನುವಂಥದ ಇವತ್ ನಮ್ಮ ರೈತ ಸಂಘಟನೆಗಳು ಈಗಾಗಲೇ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ ನೋಡ್ರಿ, ಈಗಿನ ಸುಮಾರ ಏಳೆಂಟು ಹತ್ತು ವರ್ಷದ ಸಣ್ಣ ಮಗು ಐತಿ.
ತಾಯಿ ಪಾಪ ಸಣ್ಣವ್ರ ಹೆಂಗ ಬದುಕ್ಲಿಕ್ ಸಾಧ್ಯತಿ? ಆ ಆ ಹುಡುಗನ ಏನಾರು ನೋಡ್ರ ಒಂದು ಹೀರೋ ನೋಡಿದಂಗ ಆಕೈತಿ. ಅಂತ ಒಬ್ಬ ಒಳ್ಳೆ ಇವತ್ತು ಯುವಕ ಇವತ್ತು ಈ ಕರೆಂಟ್ ವಿದ್ಯುತ್ ಅನಾಹುತ ಘಟನೆಗೆ ಆ, ತಮ್ಮ ಪ್ರಾಣವನ್ನ ಕಳ್ಕೊಂಡರು. ಅದಕ್ಕೆ ತಕ್ಷಣ ಪರಿಹಾರನ ಸರ್ಕಾರ ಕೊಡ್ಲೇಬೇಕಿಲ್ಲ ಅಂತಂದ್ರ ನಾವು ರೈತ ಸಂಘದವ್ರು ಇವತ್ತು ಹೋರಾಟ ಮಾಡಿ ಕೊಡಿಸುವಂತ ಪರಿಸ್ಥಿತಿ ಆಗ್ಬಾರ್ದು. ಯಾಕಂದ್ರ ತಮ್ಮ ಮನ್ಯಾಗ ತಾವ ಎಲ್ಲಾ ಶಾಸಕರು ಇಲ್ಲಿ ಇರ್ತಕ್ಕಂಥ ಭಾಗದ ಶಾಸಕರಿಗೂ ಜವಾಬ್ದಾರಿ ಐತಿ. ಯಾಕಂದ್ರ ತಮ್ಮ ತಮ್ಮ ಎಂ ಡಿಗಳು ತಮ್ಮ ತಮ್ಮ ದೊಡ್ಡ ದೊಡ್ಡ ಲೆವೆಲ್ ಇರ್ತಕ್ಕಂಥ ಕುಟುಂಬದಾಗ ಇಂಥದ್ ಆಗಿತ್ತರ ಗೊತ್ತಾಕಿತ್ತ. ಯಾಕಂದ್ರ ರೈತ ಕುಟುಂಬದಾಗ ನಾವೆಲ್ಲ ಒಕ್ಕಲ್ತನ ಮೇಲೆ ಅವಲಂಬನೆ ಆಗಿ ಆ, ಬದುಕತಕ್ಕಂತ ಜನ. ಏನೋ ಹೊಲಕ್ ಹೋಗುವಂತ ಸಂದರ್ಭ, ಏನೋ ಮೇವು ತರ್ಬೇಕಾಗೈತಿ, ಮನ್ಯಾಗಿನವ್ರ ಏನೋ ದನ ಕರ ಹಿಂಡ್ಕೊಂಡ್ ಬರ್ಬೇಕಾಗೈತಿ, ಇಂತ ಎಲ್ಲಾ ಅನಾಹುತಕ್ಕೆ ಹೋಗ್ತಿರ್ತು. ಅಂತ ಸಂದರ್ಭದಾಗ ಇವತ್ತು ಘಟನೆ ಆಗೈತಿ. ಅದಕ್ಕೆ ಕಾರಣ ಇವತ್ತು ಸರ್ಕಾರ ನಿರ್ಲಕ್ಷ್ಯತನ, ಅಧಿಕಾರಿಗಳ ನಿರ್ಲಕ್ಷ್ಯತನ. ಅದಕ್ಕೆ ತಕ್ಷಣ ಇವತ್ತು ಯೋಗ್ಯವಾದ ಪರಿಹಾರನ ಈ ಸರ್ಕಾರ ಕೊಡ್ಲೇಬೇಕು, ಹೆಸ್ಕಾಂ ಅಧಿಕಾರಿಗಳು ಕೊಡ್ಲೇಬೇಕು ಅನ್ನುವಂಥದ್ದು ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದೀವಿ.